ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ವತಿಯಿಂದ ಕೆರಗೋಡು ವಲಯದ ಹಲ್ಲೆಗೆರೆ ಕಾರ್ಯಕ್ಷೇತ್ರದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆಯ ಸಂಪನ್ಮೂಲ ವ್ಯಕ್ತಿಗಳಾದ ತಿಮ್ಮರಾಜು ಮತ್ತು ಕೆರಗೋಡು ಆರಕ್ಷಕ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ದೀಕ್ಷಿತ್ ರವರು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಕಾನೂನು ಮತ್ತು ದುಶ್ಚಟಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
ರೀತಿಯ ಮದ್ಯ, ಮಾದಕ, ತಂಬಾಕು ಉತ್ಪನ್ನಗಳನ್ನು ಸೇವಿಸದಂತೆ ಪ್ರೇರೇಪಿಸುತ್ತೇನೆ. ಅದೇ ರೀತಿ ನನ್ನ ಮನೆ, ಶಾಲೆ, ಕಚೇರಿ, ಒಟ್ಟಾರೆ ನಮ್ಮ ಪರಿಸರವನ್ನ ಮದ್ಯ, ಮಾದಕ, ತಂಬಾಕು ಉತ್ಪನ್ನಗಳಿಂದ ಕಲುಷಿತಗೊಳಿಸದಂತೆ ಸಂರಕ್ಷಿಸುತ್ತೇನೆ ಹಾಗೂ ಮಾದಕ ವಸ್ತುಗಳ ಮುಕ್ತ ಸಮಾಜವನ್ನು ಕಟ್ಟಲು ನಾವೆಲ್ಲರೂ ಇಂದಿನಿಂದಲೇ ಪಣ ತೊಡೋಣ. ಜೈ ಹಿಂದ್.
ಸಭೆಯಲ್ಲಿ ಉಪಸ್ಥಿತರಿರುವಂಥ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಈ ಒಂದು ಶಿಕ್ಷಣ ಸಂಸ್ಥೆಗಳ ಪ್ರಾಂಶುಪಾಲರುಗಳೇ ಹಾಗೂ ಉಪನ್ಯಾಸಕ ವರ್ಗದವರೇ ಹಾಗೂ ಧರ್ಮಸ್ಥಳ ಸಂಘದ ಎಲ್ಲ ಪ್ರತಿನಿಧಿಗಳೇ ಹಾಗೂ ನನ್ನ ಮುಂದೆ ಕುಳಿತಿರುವಂಥ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಸಾಧನೆ ಮಾಡೋಕ್ಕೆ ಸಿದ್ಧ ಆಗ್ತಿರುವಂಥ ಎಲ್ಲ ನಕ್ಷತ್ರಗಳೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಆರೋಗ್ಯವಾಗಿದ್ದೀರಾ? ಈ ಕಾರ್ಯಕ್ರಮ ನಿಮಗಾಗಿ. ಇದು ಸ್ವಾಸ್ಥ್ಯ ಸಂಕಲ್ಪ. ಸ್ವಾಸ್ಥ್ಯ ಅಂದ್ರೆ ಏನು ಮಕ್ಕಳ? ಸ್ವಾಸ್ಥ್ಯ ಅಂದ್ರೇನು? ಆರೋಗ್ಯ. ಆರೋಗ್ಯವಾಗಿ ಇರಬೇಕು ಅಂತ ಸಂಕಲ್ಪ ಮಾಡುವಂಥ ಕಾರ್ಯಕ್ರಮ ಇದು ಸ್ವಾಸ್ಥ್ಯ ಸಂಕಲ್ಪ. ಆರೋಗ್ಯ ಅಂತ ಅಂದ್ರೇನು? ಆರೋಗ್ಯ ಅಂದ್ರೇನು? ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಹೀಗೆ ವಿವಿಧ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ನಾವು ಆರೋಗ್ಯವಾಗಿದ್ದರೆ ಅದನ್ನ ಆರೋಗ್ಯ ಅಂತ ಹೇಳ್ತೀವಿ. ನಮ್ಮ ಹತ್ರ ಹಣ ಇದೆ, ಆದರೆ ಆರೋಗ್ಯ ಇಲ್ಲ ಅಂತ ಅಂದರೆ ಅದನ್ನ ಆರೋಗ್ಯ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಹತ್ರ ಹಣನೂ ಇದೆ, ದೇಹ ತುಂಬ ಪುಷ್ಟಿಯಾಗಿದೆ, ಆದರೆ ಮಾನಸಿಕವಾಗಿ ನಮಗೆ ಚಂಚಲತೆ ಇದೆ ಅಂತ ಅಂದರೆ ಅದನ್ನು ಕೂಡ ನಾವು ಆರೋಗ್ಯ ಅಂತ ಹೇಳೋಕ್ಕಾಗೋದಿಲ್ಲ. ಹೀಗೆ ಎಲ್ಲ ಜೊತೆಗೆ ನಮಗೆ ಸೈಕಾಲಜಿಕಲ್ ಆಗೂ ಕೂಡ ನಾವು ಬ್ಯಾಲೆನ್ಸ್ ಆಗಿದ್ದೀವಿ, ಫಿಸಿಕಲ್ ಆಗೂ ಇದ್ದೀವಿ, ನಮ್ಮ ಹತ್ರ ದುಡ್ಡು ಇದೆ, ಆದರೆ ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅಂತ ಅಂದರೆ
ಆಗಲೂ ಕೂಡ ನಾವು ನಿಮ್ಮನ್ನೆಲ್ಲರನ್ನೂ ಅಕ್ಷರಸ್ಥರು ಅಂತ ಹೇಳ್ಬೋದೇ ಹೊರತು ವಿದ್ಯಾವಂತರು ಅಂತ ಹೇಳೋಕ್ಕಾಗೋದಿಲ್ಲ. ವಿದ್ಯಾವಂತರು ಮತ್ತು ಅಕ್ಷರಸ್ಥರು ಮಧ್ಯೆ ಏನಾದ್ರು ವ್ಯತ್ಯಾಸ ಇದೆಯಾ? ಇದೆ. ಅಕ್ಷರಸ್ಥರು ಅಂತ ಅಂದರೆ ಯಾರನ್ನ ಓದೋದಕ್ಕೆ ಬರೆಯೋದಕ್ಕೆ ಬರ್ತದೋ ಅಂಥವರೆಲ್ಲರೂ ಅಕ್ಷರಸ್ಥರು ಅಂತ ಹೇಳ್ಬೋದು ಮಕ್ಕಳ. ಅಕ್ಷರನ ಯಾರು ಬೇಕಾದ್ರೂ ಕಲ್ತ್ಕೊಳ್ಬೋದು. ಆ ಅಕ್ಷರ ಜ್ಞಾನದ ಜೊತೆ ಜೊತೆಗೆ ನಮ್ಮಲ್ಲಿರೋ ಅಜ್ಞಾನ, ಅಂಧಕಾರ, ಸೋಮಾರಿತನ, ಆಲಸ್ಯ ಇವೆಲ್ಲವೂ ಕೂಡ ನಮ್ಮಿಂದ ನಶಿಸಿ ಹೋಗಬೇಕು. ನಮ್ಮಲ್ಲಿ ಅಕ್ಷರ ಜೊತೆಗೆ ವಿದ್ಯೆ ನಮ್ಮ ತುಂಬ ತುಂಬಬೇಕು. ನಾವು ಈ ಸಮಾಜದ ಸತ್ಪ್ರಜೆಗಳಾಗಬೇಕು, ಸತ್ತ ಪ್ರಜೆಗಳಾಗಿ ಅಲ್ಲ. ಆವಾಗ ಮಾತ್ರ ಈ ಒಂದು ಸಮಾಜದಲ್ಲಿ ಉತ್ತಮವಾದ ಒಂದು ಬೆಳವಣಿಗೆ ಸಾಧ್ಯ. ಈಗ ನಮ್ಮ ದೇಶ ತುಂಬ ತುಂಬ ಪುರಾತನ ಕಾಲದಿಂದನೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಾ ಇರುವಂಥ ಒಂದು ರಾಷ್ಟ್ರ. ಜೊತೆಗೆ ಹಲವಾರು ಮಹನೀಯರು ಸಾಧನೆ ಮಾಡುವಾಗಿರುವಂಥ ರಾಷ್ಟ್ರ, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿರುವಂಥ ರಾಷ್ಟ್ರ.
ಆ ಕಡೆ ದೂರ, ಆ ಕಡೆ ಹೋಗಿ ಅಲ್ಲಿ ಮಾಡ್ತಾರೆ.
ಇಂಥ ರಾಷ್ಟ್ರದಲ್ಲಿ ಮುಂದೆನೂ ಕೂಡ ಈ ರೀತಿ ಸಾಧಕರು ನಮ್ಮ ದೇಶದಲ್ಲಿ ಹುಟ್ಟಬೇಕು, ಬೆಳಿಬೇಕು, ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಸಾಧನೆ ಮಾಡಬೇಕು.
ಫೋಟೋ ತೆಗಿ ಮೊದಲು. ನೀವು ಅಲ್ಲೊಂದು ಫೋಟೋ ತೆಗೀರಿ. ಆ ಕಡೆಯಿಂದ ತೆಗೀರಿ. ಇವಾಗ ಇವಾಗ ತೆಗಿ. ಸರ್ ಮಾತಾಡಿ ಮಾಹಿತಿ ಕೊಡ್ಬೇಕಾದ್ರೆ ಒಂದೊಂದು.
ಆ ಒಂದು ನಿಟ್ಟಿನಲ್ಲಿ ಇವತ್ತು ಶಿಕ್ಷಣ ಇಲಾಖೆ ಅಥವಾ ಸಮಾಜ ಕಲ್ಯಾಣ ಇಲಾಖೆ, ಈ ರೀತಿ ಎಲ್ಲ ಇಲಾಖೆ ಜೊತೆಯಲ್ಲಿ ಧರ್ಮಸ್ಥಳ ಸಂಘ ಜೊತೆಗೆ ಆರೋಗ್ಯ ಇಲಾಖೆ ನಾನು ವಿವಿಧ ಸಂಘಟನೆಯಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಮೂಲತಃ ನಾನು ಆರೋಗ್ಯ ಇಲಾಖೆಯಲ್ಲಿ ಜಿಲ್ಲಾ ಸಲಹೆಗಾರನ ಕೆಲಸ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಕ್ಕಳ ನಾನು ರಾವಣನ ಥರ ಕೆಲಸ ಮಾಡಿದೆ. ಹೇಗೆ ಈ ಶಾಲೆ ಅಕ್ಕಪಕ್ಕ ಅರಕೆರೆ ಶ್ರೀರಂಗಪಟ್ಟಣ ತಾಲೂಕಲ್ಲಿ ನಾವು ಎಷ್ಟು ಸರಿ ಹೇಳಿದ್ರು ಕೂಡ ಕೇಳ್ದೇನೆ ಶಾಲೆ ಅಕ್ಕಪಕ್ಕನೇ ಬೀಡಿ ಸಿಗರೇಟ್ನ ಮಾರ್ತಾ ಕುಳ್ತಿದ್ರು. ಮೊದಲು ನಾನು ರಾಮನ್ ಥರ ಹೋಗಿ ಬುದ್ಧಿ ಹೇಳಿದ್ದೆ, ಕೇಳಿಲ್ಲ. ಸೊ ಇವತ್ತು ರಾವಣನ್ ಥರ ಪೊಲೀಸು ಮತ್ತು PDO ನಮ್ಮ ಪ್ರಾಂಶುಪಾಲರುಗಳೆಲ್ಲ ಕರ್ಕೊಂಡು ಒಂದು ಟೀಮೇ ಹೋಗಿ ಅವ್ರು ಫೈನ್ ಹಾಕಿ ಒಂದು 4,000 ರೂಪಾಯಿ ಫೈನ್ ಹಾಕಿ ಆ ಅಂಗಡಿನಲ್ಲಿ ಬೀಡಿ ಸಿಗರೇಟ್ನ ತೆರವುಗೊಳಿಸ್ಬಿಟ್ಟು ಬಂದು. ಅಂದರೆ ಒಳ್ಳೆ ಉದ್ದೇಶಕ್ಕೋಸ್ಕರ ನಿಮ್ಮಂಥ ಒಂದು ಕಿರಿಯರು ಉತ್ತಮವಾದ ಒಂದು ಪರಿಸರವನ್ನು ನಿರ್ಮಾಣ ಮಾಡಬೇಕು ಅಂದರೆ ನಾವು ಕೆಲವು ಟೈಮಲ್ಲಿ ರಾಮನ ಜೊತೆಗೆ ರಾವಣನ ಥರನೂ ಆಕ್ಟ್ ಮಾಡಬೇಕಾಗುತ್ತೆ. ಅಂಥ ಪರಿಸ್ಥಿತಿ ಮಕ್ಕಳ ನೀವು ದೊಡ್ಡರಾದಾಗ ಆ ಪರಿಸ್ಥಿತಿ ನಿರ್ಮಾಣ ಆಗಿರಬಾರ್ದು ಅಂತ ಅಂದರೆ ನೀವೆಲ್ಲರೂ ಕೂಡ ಸ್ವಾಸ್ಥ್ಯ ಜೀವನವನ್ನು ಮಾಡಬೇಕು. ಏನೀಗ ಅಕ್ಷರಗಳನ್ನು ಓದ್ತಾ ಇದ್ರಲ್ಲ, ನಮ್ಮ ಗುರುಗಳು ನಿರಂತರವಾಗಿ ಎಲ್ಲರೂ ನಿಮಗೆ ಊಟ ಜೊತೆಗೆ ಪಾಠ ಎರಡು ಕೊಡ್ತಾ ಇದ್ದಾರಲ್ವಾ? ಏನಕ್ಕೆ ಕೊಡ್ತಾ ಇರೋದು ಊಟ ಮತ್ತು ಪಾಠ ಎರಡನ್ನು? ಒಂದು ಟ್ಯಾಗ್ಲೈನ್ ಓದ್ತೆ, ಒಂದು ಸದೃಢವಾದ ದೇಹ ಸದೃಢ ಮನಸ್ಸಿಗೆ ಅವಕಾಶ. ಅಂದರೆ ಸದೃಢವಾದ ಮನಸ್ಸಿರಬೇಕು ಅಂದರೆ ಸದೃಢ ದೇಹ ಇರಬೇಕು. ಸೌಂಡ್ ಮೈಂಡಿನ ಸೌಂಡ್ ಬಾಡಿ. ಸೌಂಡ್ ಬಾಡಿ ಇರಬೇಕು ಅಂದ್ರೆ ಏನು ಮಾಡಬೇಕು? ಸೌಂಡ್ ಬಾಡಿ ಇರಬೇಕು ಅಂದ್ರೆ ಏನು ಮಾಡಬೇಕು?
ಊಟದಲ್ಲಿ ತರಕಾರಿ ಎಲ್ಲ ಇರುತ್ತೆ, ಸೊಪ್ಪೆಲ್ಲ ಇರುತ್ತೆ. ಆ ಸೊಪ್ಪನ್ನ ತರಕಾರಿನ ತೆಗೆದು ತಟ್ಟೆಯಿಂದ ಪಕ್ಕಕ್ಕಿಟ್ಟು ಬರೀ ಅನ್ನ ಮಾತ್ರ ತಿನ್ನಬೇಕು. ಹಾಲು ಕೊಡ್ತಾರೆ, ಅದನ್ನ ಆಯ್ತು ಕುಡಿತೀವಿ ಅಂದ್ಬಿಟ್ಟು ಪಕ್ಕ ಹೋಗಿ ಚೆಲ್ಬಿಡ್ಬೇಕು. ಅದೇ ಊರಿಗೆ ರಜಕ್ಕೆ ಹೋಗ್ತೀರಾ, ಗೂಬೆ ಮಂಜೂರಿ, ಆಮೇಲೆ ಅದೇನೋ ಗೋಳ ಗೋಳ ಗುಪ್ಪನ ಏನೋ ಗುಪ್ಪ ಗುಪ್ಪ ಅಂತಿರಲ್ಲ ಅದು, ಮತ್ತೆ ಅದು ಕುರೋ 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 ಅಂತ ಹೇಳ್ತಾರಲ್ಲ, ಪ್ಯಾಕೆಟ್ ಎಲ್ಲ ಕೊಡ್ತಾರಲ್ಲ, ಏನದು ಕುರ್ಕುರೇನಾ? ನೀವು ಹಂಗಂತೀರ ಅದನ್ನ? ನಾವು ಸಣ್ಣ ಮಕ್ಳಾಗಿದ್ದಾಗ ನಾಯಿಗಳನ್ನ ಕುರೋ ಕುರೋ ಅಂತ ಕರಿತಿದ್ವಿ, ಅದನ್ನ ಈಗ ಕುರ್ಕುರೆ ಅಂತ ಮಾಡ್ಕೊಡ್ತೀರ. ಅಂತ ವಸ್ತುಗಳನ್ನ ತಿಂತೀರಿ. ಮನೇಲಿ ಅಪ್ಪ ಅಮ್ಮ ಪ್ರೀತಿಯಿಂದ ಮಾಡ್ಕೊಟ್ಟಿರೋ ಸೊಪ್ಪು ತರಕಾರಿನ ಹೊರಗಡೆ ಎಸಿತೀರಿ.
ಏನು ಸ್ವೀಟು ಸಿಗಲಿಲ್ಲ.
ಆ ಎಷ್ಟಂತವನ್ನ ತಿಂದು ಪ್ರಾಣಿಗಳು ಗಟ್ಟಿ ಮುಟ್ಟಾಗಿವೆ.
ಬೆಣ್ಣೆ ಬಿಸ್ಕೆಟು 1,500 ತಗೊಂಡ್ರಂತೆ.
ನಾವು ಅಂತ ಅವ್ರು ಕುದುರೆ ಬಿದ್ದೋಗುವ ಲೆವೆಲಲ್ಲಿ ಇದೀವಿ.
ಬಿಸ್ಕೆಟ್
ಇವತ್ತು 10ನೇ ತರಗತಿ ವಿದ್ಯಾರ್ಥಿಗಳು ಅಂತ ಹೇಳ್ತೀವಿ, 3ನೇ ತರಗತಿ ವಿದ್ಯಾರ್ಥಿಗಳ ಥರ ಇದ್ದೀರಿ. ನಮ್ಮ ಕಾಲದಲ್ಲಿ 5ನೇ ಕ್ಲಾಸು 4ನೇ ಕ್ಲಾಸು ಅಂತ ಅಂದರೆ ತುಂಬ ಬಲಿಷ್ಠವಾಗಿ ಹೈಟು ಫಿಟ್ ಎಲ್ಲ ಇರ್ತಿದ್ರು. ಇವತ್ತು ತುಂಬ ಸಣ್ಣಕ್ಕೆ ತುಂಬ ಕುಳ್ಳಗೆ. ನಮ್ಮನ್ನೆಲ್ಲ ಮೊದಲು ಹೊರಗಡೆ ಹೋದವ್ರನ್ನ ಅಪ್ಪ ಅಮ್ಮ ಒಳಗಡೆ ಎಳ್ಕೊಬರೋಕೆ ಹಿಂಸೆ ಪಡೋರು, ಎಲ್ಲೋದ ಎಲ್ಲೋದ ಅಂತ ಹುಡ್ಕೋರು. ಇವಾಗ ಅಪ್ಪ ಅಮ್ಮ ಹುಡುಕ್ತಾವ್ರೆ, ಯಾವ ಮೂಲೆಯಲ್ಲಿ ಯಾವ ಮಂಚದ ಕೆಳಗಡೆ ಇದ್ದಾನೆ, ಮೊಬೈಲ್ ಇಟ್ಕೊಂಡು ಎಲ್ಲೆಲ್ಲಿ ಕೂತಿದ್ದಾನೆ, ಹೋಗ ಹೊರಗಡೆ ಆಟ ಆಡು ಅಂತ ಹೊರಗಡೆ ತಳ್ತಾ ಇದ್ದಾರೆ.
ಪ್ರಿಯಾಂಕ ಮೇಡಮ್ಮು.
ಇಲ್ಲ ಸೌಂಡು ವೆರಿ ಗುಡ್. ಇವಾಗ ಸ್ವಲ್ಪ ಸೌಂಡ್ ಜಾಸ್ತಿ ಬಂತು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಗುರು ವೃಂದದವರೇ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಪದಾಧಿಕಾರಿಗಳೇ ಹಾಗೂ ನಮ್ಮ ಈ ಭವ್ಯ ಭಾರತದ ರೂವಾರಿಗಳೇ. ಇದು ಕೊನೆಯ ವರ್ಡ್ ವೆರಿ ಇಂಪಾರ್ಟೆಂಟ್, ಭವ್ಯ ಭಾರತದ ರೂವಾರಿಗಳೇ. ಏನಕ್ಕಂದ್ರೆ ಇವತ್ತು ನಾನು ಬಂದಿದ್ದೀನಿ ಈ ಕಾರ್ಯಕ್ರಮಕ್ಕೆ. ಸುಮಾರು ಇನ್ನೊಂದು 25 ವರ್ಷ ಅಥವಾ ಕನಿಷ್ಠ ಒಂದು 15 ವರ್ಷ, 15-20 ವರ್ಷ ಆಗುವಷ್ಟರಲ್ಲಿ ತಾವೆಲ್ಲರೂ IIT, IIM, IAS, I ಅನ್ನುವಂಥ ಏನು ಇಂಡಿಯನ್ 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 ಅಂತಿರುತ್ತೆ, ಅದರಲ್ಲೆಲ್ಲ ತಾವು ಅಪಾಯಿಂಟ್ ಆಗಿರ್ತೀರಿ, ಸೆಲೆಕ್ಟ್ ಆಗಿರ್ತೀರಿ, ಅಥವಾ ಭಾರತದ ದೇಶಾದ್ಯಂತ ತೆಗೆದುಕೊಳ್ಳುವಂಥ ಅತ್ಯಂತ ಮಹತ್ವಪೂರ್ಣವಾದ ನಿರ್ಧಾರಗಳಲ್ಲಿ ತಮ್ಮ ಒಂದು ವಿಶೇಷವಾದ ಪಾತ್ರ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಒಂದು 3-4 ವಿಚಾರದ ಬಗ್ಗೆ ಮಾತಾಡ್ತೀನಿ. ಒಂದು ಕಾನೂನುಗೆ ಸಂಬಂಧಪಟ್ಟ ಹಾಗೆ, ಸಂಚಾರಿ ನಿಯಮಗಳಿಗೆ ಸಂಬಂಧಪಟ್ಟ ಹಾಗೆ, ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟ ಹಾಗೆ, ನಂತರ ವಿದ್ಯಾರ್ಥಿಗಳ ಫ್ಯೂಚರ್ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತೀನಿ. ಇವತ್ತು ನಾನೊಂದು ಸಣ್ಣ ಒಂದು ಕಥೆ ಹೇಳ್ತೀನಿ ನಿಮಗೆ. ಏನು ದೊಡ್ಡ ಸ್ಟೋರಿ ಅಲ್ಲ, ಏನು ಸಾಹೇಬರು ಬಂದ್ರಪ್ಪ, ಬೇಗ ಬಂದಿದ್ರೆ ಆಗೋದು, ನಮಗೆ ಹೋಗ್ಲಿಕ್ಕೆ ಟೈಮ್ ಆಗಿದೆ, ಇದೆಲ್ಲ ಮೈಂಡಲ್ಲಿ ಇರ್ತದೆ. ಒಂದು ಕತೆ, ಇದು ಕತೆ ಅಲ್ಲ, ನೈಜವಾಗಿ ನಡೆದಿರುವಂಥ ಒಂದು ಘಟನೆ. ಕೇಳಿಸ್ತಾ ಇದೆಯಾ ಲಾಸ್ಟಲ್ಲಿ?
ನೈಜವಾಗಿ ನಡೆದಂಥ ಘಟನೆ. ನಾವು ಒಂದು ಕಡೆ ಡ್ಯೂಟಿ ಮಾಡ್ತಾ ಇರ್ತೀವಿ. ಡ್ಯೂಟಿ ಮಾಡಿರೋ ಟೈಮಲ್ಲಿ ಒಂದು ಫೋನ್ ಬರುತ್ತೆ ನನಗೆ, ಒಂದು 12 ಗಂಟೆ 40 ನಿಮಿಷ ಟೈಮಿಂಗ್, ಈ ಟೈಮಿಂಗ್ ಕರೆಕ್ಟಾಗಿ ನೋಡ್ಕೊಳ್ಳಿ. 12 ಗಂಟೆ 40 ನಿಮಿಷಕ್ಕೆ ಒಂದು ಫೋನ್ ಬರುತ್ತೆ. ಮೇ ಟೈಮ್ ಅದು, ಆ್ಯಕ್ಚುಲಿ ಮಕ್ಕಳಿಗೆಲ್ಲ ಶಾಲೆಗೆ ರಜೆ ಇದ್ದಂಥ ಟೈಮ್. ಅವಾಗ ಫೋನ್ ಬರುತ್ತೆ, ಏನೋ ಒಂದು ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ಕೊಂಡು ಫೋನ್ ಬರುತ್ತೆ. ಅವಾಗ ನಾವು ಇಮಿಡಿಯೇಟ್ ಹೋಗ್ತೀವಿ. ಹೋದ ಟೈಮಲ್ಲಿ ಆ ಸೀಕ್ವೆನ್ಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ತಾಯಿ ಮತ್ತೆ ಮಗ ಇಬ್ಬರೇ ಇರ್ತಾರೆ ಮನೆಯಲ್ಲಿ. ತಾಯಿ ಮತ್ತೆ ಮಗ ಇಬ್ಬರೇ ಇರ್ತಾರೆ. ಮಗನಿಗೆ 16 ವರ್ಷ, 16 ವರ್ಷ ಮಗನಿಗೆ. I think SSLC ಓದ್ತಾ ಇರ್ತಾರೆ ಹುಡುಗ. ಶಾಲೆಗೆ ಪರೀಕ್ಷೆ ಮುಗಿಸಿ ರಜೆ ಇರೋದ್ರಿಂದ ಆ ಮಗು ಮನೇಲಿರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮನೆಗೆ ನೆಂಟರು ಬರ್ತಾರೆ. ಸಡನ್ ಆಗಿ ಫೋನ್ ಮಾಡ್ತಾರೆ, ನೆಂಟರು ಬರ್ತಾರೆ ಅಂತ ಫೋನ್ ಮಾಡ್ತಾರೆ. ಫೋನ್ ಮಾಡುವ ಟೈಮಲ್ಲಿ 12 ಗಂಟೆಗೆ ಫೋನ್ ಬರುತ್ತೆ ಅವರಿಗೆ. 12 ಗಂಟೆಗೆ ಫೋನ್ ಮಾಡಿದಾಗ ಆಯ್ತು ಚಿಕನ್ ಕರಿ ಮಾಡೋಣ ಅಂತ ಹೇಳ್ಕೊಂಡು ಸ್ಕೂಟಿ ತಗೊಂಡು ಕಳಿಸ್ಕೊಡ್ತಾರೆ. ಯಾರು? ತಾಯಿ ಮಗುನ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟ ತಕ್ಷಣ ಮಗು ಏನ್ ಮಾಡುತ್ತೆ, ಗಾಡಿ ತಗೊಳ್ತಾನೆ, ತಗೊಂಡು ಹಿಂಗೆ ಹೋಗಿ ಒಂದು ಟರ್ನಿಗೆ ಹೋಗ್ತಾನೆ. ಟರ್ನಿಗೆ ಹೋಗುವಷ್ಟರಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆಗಿ 12 ಗಂಟೆ 20 ನಿಮಿಷಕ್ಕೆ, 21 ನಿಮಿಷಕ್ಕೆ ಫಸ್ಟ್ ಫೋನ್ ಬರುತ್ತೆ ತಾಯಿಗೆ, ನಿಮ್ಮ ಮಗುಗೆ ಆಕ್ಸಿಡೆಂಟ್ ಆಗಿದೆ, ಇಲ್ಲಿ ಅದು ಪಕ್ಕದ ಇದು ಗ್ರಾಮ ಮೀನ್ಸ್ ಪಟ್ಟಣಕ್ಕೆ ಹಾಸ್ಪಿಟ್ಲಿಗೆ ಸಾಗಾಟ ಮಾಡ್ತಾ ಇದ್ದೀವಿ ಅಂತ ಫಸ್ಟ್ ಫೋನ್ ಬರುತ್ತೆ. ತಾಯಿ ಗಾಬರಿಯಲ್ಲಿ ಫಸ್ಟ್ ಫೋನ್ ಇಟ್ಟರೆ ಆಯ್ತು ಆಯ್ತು ಅಂತ ಹೇಳ್ಕೊಂಡು ಫೋನ್ ಇಡ್ತಾರೆ. ಫೋನ್ ಇಟ್ಟು 12:30 29 ನಿಮಿಷಕ್ಕೆ ಒಂದು 5-6 ನಿಮಿಷ ನಂತರ ಇನ್ನೊಂದು ಫೋನ್ ಬರುತ್ತೆ. ಇನ್ನೊಂದು ಫೋನ್ ಬರ್ತು, ಮಾತಾಡ್ತಿರ್ಬೇಕಾದ್ರೆ ಇನ್ನೊಂದು ಫೋನ್ ಬರುತ್ತೆ, ಇನ್ನೊಂದು ಫೋನ್ ಬರುತ್ತೆ, ಬ್ಯಾಕ್ ಟು ಬ್ಯಾಕ್ ಫೋನ್ ಬರ್ತಾ ಇರುತ್ತೆ. ಕೊನೆಯದಾಗಿ ಒಂದು ಫೋನ್ ಅಟೆಂಡ್ ಮಾಡ್ತಾರೆ. ಅಟೆಂಡ್ ಮಾಡಿದಾಗ ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮ ಮಗ ಡೆತ್ ಆಗಿದ್ದಾನೆ, ಬಾಡಿ ಶಿಫ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಕೊಂಡು ಫೋನ್ ಬರುತ್ತೆ. ಈ ಸೀಕ್ವೆನ್ಸ್ ಸ್ಟಾರ್ಟ್ ಆಗಿರೋದು 12 ಗಂಟೆಗೆ ನೆಂಟರು ಬರೋದು. ಪ್ರೋಗ್ರಾಮ್ ಇದು ಕನ್ಕ್ಲೂಷನ್ ಆಗಿರೋದು 12:31 ನಿಮಿಷಕ್ಕೆ, ಕೇವಲ 31 ನಿಮಿಷ. 31 ನಿಮಿಷದಲ್ಲಿ ಎಂಟೈರ್ ಜೀವನ ಕ್ರಮ, 16 ವರ್ಷದಲ್ಲಿ ಏನು ಶ್ರಮ ಪಡ್ತು ಆ ತಾಯಿ, ಜೀವನ ಏನು, ಜೀವನದ ಗುರಿ ಏನಿತ್ತು, ಉದ್ದೇಶ ಏನಿತ್ತು, ಆ ಜೀವನದ ಗಮ್ಯಸ್ಥಾನ, ಅಂತಿಮ ಗುರಿ ಏನಿತ್ತು, ಎಲ್ಲವೂ ಕೊಲ್ಯಾಪ್ಸ್ ಆಗಿ ಅಂತಿಮವಾಗಿ ಏನಾಗುತ್ತೆ ಅಂದ್ರೆ ತಾಯಿಗೆ ಮಗು ಲಾಸ್ ಆಗುತ್ತೆ. ಇದು ಏನಕ್ಕೆ ಇಂಪಾರ್ಟೆಂಟ್ ಆಗಿ ವಿಚಾರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಬರುವಾಗ್ಲೂ ಕೂಡ ನಾನು ಪೊಲೀಸ್ ಸ್ಟೇಷನ್ ಒಂದು ಸರ್ ಬಂದಾಗಲೂ ನಾನು ಅಟೆಂಡ್ ಮಾಡ್ತಾ ಇದ್ದೆ. ಮಗು ಅನ್ನೋ ಕಾರಣಕ್ಕೆ ಇಮಿಡಿಯೇಟ್ಲಿ ನಾನೊಂದು FIR ಮಾಡಿದೆ, ಏನು ನೋಡೇ ಇಲ್ಲ, ಸರ್ ನೋಡ್ತಾ ಇದ್ರು ಅಂತ ಅನ್ಕೊಳ್ತೇನೆ. ಒಂದು 6 ತಿಂಗಳ ಮಗುಗೆ, 6 ವರ್ಷದ ಮಗುಗೆ ಆಕ್ಸಿಡೆಂಟ್ ಆಗಿರೋದು. ನಾವು ನೋಡಿ, ಒಂದು ಯಾರಾದ್ರೂ ಒಬ್ರು ಒಂದು ಪೇಷಂಟ್ ಇರ್ತಾರೆ, ಹೌದಲ್ವಾ? ಪೇಷಂಟ್ ಅಂದ್ರೆ ಕೇಳಿಸ್ಕೊಳ್ತಿದ್ದೀರಾ ಅಥವಾ ನಿದ್ದೆ ಬರ್ತಾ ಇದೆಯಾ? ಪೇಷಂಟ್ ಅಂದ್ರೆ ಗೊತ್ತಿದೆ ನಿಮಗೆ, ರೋಗಿಗಳು ಅಂದ್ರೆ, ಹೌದಲ್ವಾ? ಯಾವ್ದಾದ್ರು ಒಂದು ಕಾಯಿಲೆ ಬರುತ್ತೆ, ಕೊರೋನಾ ಬರುತ್ತೆ, ಮತ್ತೊಂದು ಕಾಯಿಲೆ ಬರುತ್ತೆ, ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ, ಹಾರ್ಟ್ ಪ್ರಾಬ್ಲಮ್ ಡಿಸೀಸ್ ಇರುತ್ತೆ, ಈ ರೀತಿ ಎಲ್ಲ ಕಾಯಿಲೆಗಳಿರುತ್ತೆ. ಡಾಕ್ಟರ್ ಹೇಳಿರ್ತಾರೆ ಮಕ್ಳಿಗೆ, ಇದು ಕರ್ಕೊಂಡು ಹೋಗ್ತಾರೆ ಡಾಕ್ಟರ್ ಹತ್ರ, ಯಾರು ತಂದೆ ತಾಯಿನೋ ಮಕ್ಕಳನ್ನಾಗ್ಲಿ ದೊಡ್ಡವ್ರನ್ನಾಗ್ಲಿ ಕರ್ಕೊಂಡು ಹೋಗಿರ್ತಾರೆ. ಕರ್ಕೊಂಡು ಹೋದ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ಮಗು ಆಗ್ಲಿ ಅಥವಾ ವಯಸ್ಕರಾಗಿರ್ಲಿ, ರೋಗಿ ಬದುಕೋದಿಲ್ಲ, ಇನ್ನು ಒಂದು ವರ್ಷದಲ್ಲಿ ಅಥವಾ ಒಂದು 10 ತಿಂಗಳಲ್ಲಿ ಡೆತ್ ಆಗ್ಬೋದು ಅಂತ ಡಾಕ್ಟ್ರು ಫಸ್ಟೇ ಹೇಳ್ಬಿಡ್ತಾರೆ. ಅವಾಗ ನಾವು ಅವರ ಆ ಡೆತ್ತನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಇವತ್ತು ಸಾಯ್ತಾರೆ, ಇವತ್ತು ಸಾಯ್ತಾರೆ ಅಂತ. ಆ ರೀತಿ ಏನೋ ಡೆತ್ ಆಗುವಂಥ ಸಂದರ್ಭದಲ್ಲಿ ನೋವಿನ ತೀವ್ರತೆ ಏನಿದೆ, ಆಘಾತ ಏನಿದೆ, ತುಂಬ ಕಡಿಮೆ ಇರುತ್ತೆ. ಆದರೆ ಅಪಘಾತದಲ್ಲಿ ಏನು ಆಕ್ಸಿಡೆಂಟ್ ಆಗ್ತೀವಿ, ಜವರಾಯನ ಅಟ್ಟಹಾಸ, 3 ಮಂದಿ ದುರ್ಮರಣ, ಆಫೀಸಿಗೆ ಅಂದ್ರೆ ಕಚೇರಿಗೆ ತೆರಳಿದ ಗಂಡನ ಸಾವು, ನವವಿವಾಹಿತ ಸಾವು, ಈ ರೀತಿ ಎಲ್ಲ ಆದಾಗ ಆಘಾತಗಳ ಸಂಖ್ಯೆ ತುಂಬ, ಆಘಾತಗಳ ತೀವ್ರತೆ ಅದನ್ನು ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನಿಮ್ಮ ಹತ್ರ ನಮ್ಮ ಪ್ರೀತಿಯ ಭವ್ಯ ಭಾರತದ ನಿರ್ಮಾತೃಗಳಾದ ತಮ್ಮ ಹತ್ರ ನಾವು ಕೇಳ್ಕೊಳ್ಳೋದೇನೆಂದ್ರೆ, ನೀವು ಇದರೆಲ್ಲ ವಿಚಾರಗಳನ್ನ ಹೊರಗಡೆಯಿಂದ ಎಲ್ಲೂ ತಿಳ್ಕೊಬೇಕಾಗಿಲ್ಲ. ಸಾಹೇಬ್ರು ಏನು ಹೇಳಿದ್ರು, ಇಂಥ ಒಂದು ಪಾಠನೂ ನನ್ನ ವಿದ್ಯಾರ್ಥಿ ಭವಿಷ್ಯದಲ್ಲಿ ಒಂದು ದಿನನೂ ಸಿಕ್ಕಿಲ್ಲ ನಮಗೆ. ಆ ಒಂದು ಭಾಗ್ಯ ಇರಲಿಲ್ಲ, ಬಹುಶಃ ಇವತ್ತು ಸಿಕ್ತು. ಅತ್ಯುತ್ತಮವಾಗಿ, ಅತ್ಯಾಕರ್ಷಕವಾಗಿ ನಿಮಗೆ ಮನದಟ್ಟಾಗುವ ರೀತಿಯಲ್ಲಿ ಸಾಹೇಬ್ರು ಹೇಳಿದ್ದಾರೆ. ಆ್ಯಕ್ಚುಲಿ ಅವರು ಸಾಹೇಬರು ಟೀಚ್ ಮಾಡಿರೋದು ನೋಡಿದ್ರೆ ತಮ್ಮ ಮಾನಸಿಕ ಏನು ಆರೋಗ್ಯ ಇದು ಇರುತ್ತೆ, ಮಾನಸಿಕ ವಯಸ್ಸು ಅಂತ ಕರೀತಾರೆ ಅದನ್ನು, ಬೌದ್ಧಿಕ ಮಟ್ಟ ಮತ್ತು ಮಾನಸಿಕ ವಯಸ್ಸು ಮತ್ತು ಫಿಸಿಕಲ್ ಇದು ಅಂತ. ಯಾಕಂದ್ರೆ ನಾನು ಟೀಚರ್ ಆಗಿ ವರ್ಕ್ ಮಾಡಿರೋದ್ರಿಂದ ನನಗೆ ಗೊತ್ತಿದೆ ಎಕ್ಸ್ಪೀರಿಯನ್ಸ್. ಅದು ಆ ಲೆವೆಲಿಗೆ ಹೇಳಿದ್ರು ಕೂಡ ತಾವು ಅದನ್ನ ಆಕ್ಸೆಪ್ಟ್ ಮಾಡಿ, ತಮ್ಮದೆಲ್ಲ ಭಾವನೆಗಳೇ ನಾನು ನೋಡಿದೆ, ತಾವೆಲ್ಲ ಆಕ್ಸೆಪ್ಟ್ ಮಾಡ್ಕೊಳ್ತಿದ್ರಿ ಆ ವಿಚಾರಗಳನ್ನು. ಅದು ತುಂಬಾ ಒಂದು ಖುಷಿ ಆಯ್ತು. ನೀವು ಅದು ಹೇಳಿ ಸಾಹೇಬ್ರು ಏನು ಹೇಳಿದ್ದಾರೆ ಅದನ್ನ ನೀವು ಫಾಲೋ ಮಾಡಿದ್ರಷ್ಟೇ ಸಾಕು. ಇದು ನಾನು ಏನಕ್ಕೆ ಎಕ್ಸಾಂಪಲ್ ಹೇಳಿದೆ ಅಂತ ಹೇಳಿದ್ರೆ, ಟ್ರಾಫಿಕ್ ರೂಲ್ಸ್, ನೀವು ಓಡ್ಕೊಂಡು ಹೋಗಿ ಬಸ್ ಹತ್ತೋದು, ಮನೇಲಿ ಹೋಗಿ ಗಾಡಿ ಓಡಿಸೋದು, ಸೈಕಲ್ ಓಡಿಸೋದು, ಯಾವುದೇ ಒಂದು ವಿಚಾರ ಇದ್ರೂ ಕೂಡ ದಯಮಾಡಿ 18 ವರ್ಷ ಆಗುವವರೆಗೆ ಯಾವುದೇ ಕಾರಣಕ್ಕೂ ನೀವು ಗಾಡಿನ ಟಚ್ ಮಾಡಲಿಕ್ಕೆ ಹೋಗಬೇಡಿ, ಮುಟ್ಲೇಬೇಡಿ ನೀವು ಗಾಡಿನ. Two wheeler, except two wheeler ನೀವು ಮುಟ್ಲೇಬೇಡಿ. ಸೈಕಲ್ ಮಾತ್ರ ಮುಟ್ಲಿಕ್ಕೆ ಅವಕಾಶ ಇದೆ. ಅದಾದ್ಮೇಲೆ 18 ವರ್ಷ ಆದ್ಮೇಲೆ ಬೇಕಾದ ಗಾಡಿ, ನಿಮ್ದು ಜಾಬ್ ಆದ್ಮೇಲೆ, ನಿಮ್ದು ಸೆಕ್ಯೂರಿಟಿ ಆದ್ಮೇಲೆ, ನಿಮ್ಮ ಮೈಂಡ್ ಮೆಚ್ಯೂರ್ಡ್ ಆದ್ಮೇಲೆ ಯಾವುದೇ ವಾಹನವನ್ನು ನೀವು ಓಡಿಸಿ, ಯಾವುದೂ ರಿಸ್ಟ್ರಿಕ್ಷನ್ ಇಲ್ಲ. ಇನ್ನೂ ಬೇಕು ಅಂದ್ರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.